ಗಡಿನಾಡು ಎಂದರೆ ಕಡಿಮಿಲ್ಲ ಕನ್ನಡಕ್ಕೆ, ಗಡಿನಾಡು ಎಂದರೆ ಕಡಿಮಿಲ್ಲ ಕನ್ನಡಕ್ಕೆ ಎಂಬುದನ್ನು ತೋರಿಸಿದ ಈ ಸಭಾ ವೇದಿಕೆ, ಎಂಬುದನ್ನು ತೋರಿಸಿದ ಈ ಸಭಾ ವೇದಿಕೆ. ನಮ ನಮೋ ಎನ್ನೋಣ, ನಮ ನಮೋ ಎನ್ನೋಣ ಗುರುರಾಯರ ಪಾದಕ್ಕೆ, ಗುರುರಾಯರ ಪಾದಕ್ಕೆ. ಪರಮ ಪವಿತ್ರವಾದ ಕಲ್ಪಿಸಿದವರಿಗೆ ಕಲ್ಪವೃಕ್ಷವಾಗಿ, ಇಷ್ಟಪಟ್ಟವರಿಗೆ ಕಾಮಧೇನುವಾಗಿ ಸದಾ ವರಗಳನ್ನು ನೀಡತಕ್ಕಂತಹ ರಾಘವೇಂದ್ರ ಸ್ವಾಮಿಯ ದಿವ್ಯ ತಾಣದಲ್ಲಿ ನೀವೆಲ್ಲರೂ ಕೂಡ ಆಸೀನರಾಗಿರ್ತಕ್ಕಂಥದ್ದು ಗಡಿನಾಡ ನಮಗೆಲ್ಲ ಪುಣ್ಯಮಯ ಒಂದು ಸಭೆ ಅನ್ನತಕ್ಕಂಥದ್ದು ನಾನು ಪ್ರಥಮವಾಗಿ ನೆನಪಿಸಿಕೊಳ್ತೇನೆ. ಈಗಾಗಲೇ ಈ ಸಭೆ ಗಡಿನಾಡ ಕನ್ನಡಿಗರ ಕೊಡುಗೆಗಳು ಅನ್ನತಕ್ಕಂಥದ್ದಿದೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಸರ್ವಾಧ್ಯಕ್ಷರಾಗಿರ್ತಕ್ಕಂತಹ ಮಹಾನ್ ವಿದ್ವಾಂಸರಾಗಿರ್ತಕ್ಕಂತಹ ಡಾಕ್ಟರ್ ಹೆಬ್ರಿಯವರು, ಹಾಗೆಯೇ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರ್ತಕ್ಕಂತಹ ಮಹೇಶ್ ಜೋಶಿಯವರು, ಎಲ್ಲರೂ ಆದಿಯಾಗಿ ಈ ವೇದಿಕೆಯಲ್ಲಿರ್ತಕ್ಕಂಥ ಹಿರಿಯರಿದ್ದಾರೆ, ನಮ್ಮ ಅಮರ ದೀಕ್ಷಿತಿದ್ದಾರೆ, ಹಾಗೆಯೇ ಬೇರೆ ಬೇರೆ ರಾಜ್ಯಗಳಿಂದ ಮಾತ್ರವಲ್ಲ, ನಮ್ಮ ತೆಲಂಗಾಣ ಸಮೀಪದ ರಾಜ್ಯವೇ, ಅಲ್ಲಿಂದ ಬಂದಿರತಕ್ಕಂತಹ ಅನೇಕ ಮಹನೀಯರು ಇಲ್ಲಿರ್ತಕ್ಕಂಥದ್ದು. ಅಂಥದ್ರಲ್ಲಿ ಗೋನವಾರ್ ಕಿಶನ್ ರಾವ್ರವರು, ಹಾಗೆ ಧರ್ಮೇಂದ್ರ ಪೂಜಾರಿ ಬಗ್ದೂರಿ ಇವರು, ಇಂಥವರ ಒಂದು ಉಪಸ್ಥಿತಿಯಲ್ಲಿ ಈಗಾಗಲೇ ಸಾಲು ಸಾಲಾಗಿ ಸಮಸ್ಯೆಗಳನ್ನು ತೆರೆದಿಟ್ರು. ನಾನೇನು ಮಾಡಬೇಕಂತಕ್ಕಂಥದ್ದು ನನಗೆ ಪ್ರಶ್ನೆ ಆಗಿದೆ. ಆದರೆ ನನ್ನ ವಿಷಯಕ್ಕೆ ಹೋಗ್ತೀನಿ. ಗಡಿನಾಡ ಕನ್ನಡಿಗರ ಕೊಡುಗೆ, ಗಡಿನಾಡ ಕನ್ನಡಿಗರ ಕೊಡುಗೆ ಅನ್ನತಕ್ಕಂಥದ್ದು ನನಗೆ ಹೇಳಿದರು ನಮ್ಮ ಅಂಜನ್ ಕುಮಾರ್ ಅವರು. ಆ ವಿಷಯ ಹೇಳಿದರು, ಪ್ರತಿಪಾದನೆ ಮಾಡಿದರು.
ಒಮ್ಮೆ ಒಂದು ಸಣ್ಣ ಸುಪ್ರಸಂಗ, ನಾನು ಎಷ್ಟತ್ತೇನು ಮಾಡ್ಲಿಕ್ಕಿಲ್ಲ, ಭಯ ಬೀಳಬೇಡ್ರಿ. ಒಂದು ಸುಪ್ರಸಂಗ ಯಾವುದು ಅಂತಂದ್ರೆ, ಒಬ್ಬ ಶ್ರೀಮಂತ ಸಂಸಾರದಲ್ಲಿ ಬೇಸತ್ತು ಹಿಮಾಲಯಕ್ಕೆ ಹೋದ. 2-3 ವರ್ಷ ತಪಸ್ಸು ಮಾಡಿದೆ. ಅಲ್ಲಿ ತಪಸ್ಸು ಮಾಡಿದ. ಬರ್ತಕ್ಕಂಥವ್ರು ಹೋಗ್ತಕ್ಕಂಥವ್ರು ಬೇರೆ ಬೇರೆ ಭಾಷೆಗಳಿಂದ ಬಂದಿರತಕ್ಕಂಥವ್ರು ಇದ್ದು. ಆದ್ರೆ ಒಮ್ಮೆ ಅಕಸ್ಮಾತ್ತಾಗಿ ಇಬ್ಬರು ಸ್ನೇಹಿತರು ಕನ್ನಡಿಗರು ಹಿಮಾಲಯ ಪರ್ವತಕ್ಕೆ ಹೋಗಿ ಅಲ್ಲಿ ಅವರನ್ನು ಧನ್ಯೋಸ್ಮಿ ಅಂತೇಳಿ ನಮಸ್ಕರಿಸಿ ಪಕ್ಕದಲ್ಲಿ ಕುಂತ್ಕೊಂಡು ನಾವು ಧನ್ಯರಾದೆವು ಧನ್ಯರಾದೆವು ಅಂತೇಳಿ ಮಾತಾಡ್ತಾ ಇದ್ದಾರೆ. ಮಾತನಾಡತಕ್ಕಂಥ ಸಮಯದಲ್ಲಿ ತಪಸ್ಸಿಗೆ ಕುಳಿತು ಕಣ್ಣು ಮುಚ್ಚಿಕೊಂಡಿರ್ತಕ್ಕಂಥ ಆ ತಪಸ್ವಿ ಏನಿದ್ನಲ್ಲ ಮೆಲ್ಲಕ್ಕೆ ಕಣ್ತೆರ್ನಂತೆ, ನೀವು ಕನ್ನಡಿಗರೇ, ನೀವು ಕನ್ನಡದವರೇ ಅಂತ ಪ್ರಶ್ನೆ ಮಾಡಿದಂತೆ. ಅಂದ್ರೆ ಅರ್ಥ ಏನು? ಹೌದು ನಾವು ಕನ್ನಡಿಗರು, ಹೌದು ಕನ್ನಡಿಗರು. ಕನ್ನಡ ಅನ್ನತಕ್ಕಂಥದ್ದು ಎಂಥ ತಪಸ್ವಿಗಳ ಒಂದು ಮನಸ್ಸನ್ನು ಮತ್ತು ಕಣ್ಣನ್ನು ಕೂಡ ತೆರೆಸಬಲ್ಲದು ಅಂತಕ್ಕಂಥದ್ದಕ್ಕೆ ಇವತ್ತು ಸಾಕ್ಷಿ ಆ ಒಂದು ಸಣ್ಣ ಕಥೆ ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ಈ ರೀತಿಯ ಕಾರಣದಿಂದಲೇ 1945ರಲ್ಲಿ ನಮ್ಮ ಆಂಧ್ರ ಗಡಿಭಾಗದ ಕನ್ನಡದ ಕಟ್ಟಾಳು ಅಂತ ಹೆಸರು ಪಡೆದಿರತಕ್ಕಂತಹ ರಂಗನಗೌಡರು, ಆದವಾನಿ ಎಲ್ಲೇ ಮಲ್ಲೇಶಪ್ಪನವರು, ನಾಗರಹಾಳು ದೊಡ್ಡ ಶಾಸ್ತ್ರಿಗಳು ಅವರ ನಮ್ಮ ಪೂಜ್ಯರು ಅಂತಕ್ಕಂತಹದ್ದನ್ನ ನಿಜವಾಗ್ಲೂ ಹೆಮ್ಮೆಯಿಂದ ಹೇಳಿಕೊಳ್ತೇನೆ. ಅಷ್ಟೇ ಅಲ್ಲ, ಎಮ್ಮಿಂಗ್ನವರು ಗಾದಲಿಂಗನಗೌಡರು, ಹರಿವಾಣದ ಈಶ್ವರಯ್ಯನವರು, ರಾಯದುರ್ಗದ ಮುಕ್ಕಂದಪ್ಪನವರು, ಬಳ್ಳಾರಿ ರಂಜಾನ್ ಸಾಬ್ರು, ಹೊಳಗುಂದದ ವೀರನಗೌಡರು, ರಾಜ ಪಂಪನಗೌಡರು, ಹೀಗೆ ಒಟ್ಟಾಗಿ ನೂರಾರು ಜನರು ಆ ಒಂದು ಏಕೀಕರಣದಲ್ಲಿ ಪಾಲ್ಗೊಂಡು ಹೋರಾಟ ಮಾಡಿರ್ತಕ್ಕಂಥವರು ಸ್ಥಿತಿ ಅವತ್ತು ನೋಡ್ತಾ ಇದ್ರೆ ಹಿಂದೆ ಚರಿತ್ರೆಯಾಗಿದೆ ಅಂತ, ಇದು ಎಲ್ಲ ಚರಿತ್ರೆಯಾಗಿದೆ. ಹಾಗೆಯೇ ಆ ರೀತಿ ಏಕೀಕರಣಕ್ಕೆ ಜ್ಯೋತಿಯನ್ನು ಹಚ್ಚಿದವರು ನಮ್ಮ ಭಾಗದಲ್ಲಿ ನಾನು ಹೇಳಿದಂತೆ ದಿವಂಗತ ರಂಗನಗೌಡರು ಅಂತಕ್ಕಂಥ ಮಾತನ್ನು ಇಲ್ಲಿ ಸಭಾ ಮೂಲಕ ಹೇಳ್ತೇನೆ. ಅಷ್ಟೇ ಅಲ್ಲ, ಅವರ ಜೊತೆಗೆ ಎಷ್ಟೋ ಜನ ಇದ್ರು ಅಂತಕ್ಕಂಥದ್ದು ನಾನು ಮರೀಲಿಕ್ಕೆ ಸಾಧ್ಯವಿಲ್ಲ. ಅವರು ಯಾವ ರೀತಿ ವಿಶಿಷ್ಟವಾಗಿ ಕೆಲಸ ಮಾಡಿದ್ರು ಅಂತಂದ್ರೆ, ಗಡಿ ಕನ್ನಡದಲ್ಲಿ ಅದು ಆಂಧ್ರ ಪ್ರದೇಶ ಇರಬಹುದು, ತೆಲಂಗಾಣ ಇರಬಹುದು, ಇವೆರಡೂ ಕೂಡ ನಮಗೆ ಬೇಕಾಗಿರ್ತಕ್ಕಂಥ ಅವಳಿ ಜವಳಿ ಮಕ್ಕಳಿದ್ದಂತೆ. ಪ್ರತಿಯೊಂದು ಮನೆಗೆ ಕನ್ನಡಿಗರ ಸಂಖ್ಯೆ ಎಷ್ಟಿದೆ ಅಂತಕ್ಕಂಥದ್ದನ್ನು ಸ್ವಂತವಾಗಿ ಗಣನೆ ಮಾಡಿಸಿದ್ರು ಅವರು. ಸರ್ಕಾರದ ವತಿಯಿಂದ ಗಣನೆ ಮಾಡಿಸಿದಾಗ ಬಹಳ ತಪ್ಪು ತಪ್ಪಾಗಿ ಬಂದ್ವಂತೆ. ಇಲ್ಲಿ ಹೆಚ್ಚು ತೆಲುಗರೇ ಇದ್ದಾರೆ ಅಂತಕ್ಕಂಥದ್ದು ಆ ಗಣನೆಯಲ್ಲಿ ತೇಲಿದ್ರೆ, ರಂಗನಗೌಡರು ಮುಂತಾದವರು ಮಾಡಿರ್ತಕ್ಕಂಥ ಜನಗಣತಿಯಲ್ಲಿ ಕನ್ನಡದವರೇ ಹೆಚ್ಚಿದ್ದಾರೆ, ಕನ್ನಡದವರೇ ಹೆಚ್ಚಿದ್ದಾರೆ ಅಂತ ಕೈ ಎತ್ತಿ ಹೇಳಿದ್ರು ರಂಗನಗೌಡರು.
ಇದು ಅವರೊಂದು ಈ ಭಾಗದವರ ಒಂದು ಕೊಡುಗೆ, ಒಬ್ಬರ ಕೊಡುಗೆ ಅಂತಲ್ಲ, ಎಲ್ಲರ ಕೊಡುಗೆ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಅಷ್ಟೆಲ್ಲ, ಅವರು ಏಕೀಕರಣದ ಶಾಖೆಗಳನ್ನು ಹಳ್ಳಿ ಹಳ್ಳಿಗಳಿಗೆ ತೆರೆದ್ರು, ಹಳ್ಳಿ ಹಳ್ಳಿಗಳೇ ತೆರೆದ್ರು. ಆಕೆ ಕೇವಲ ಬಳ್ಳಾರಿಯಲ್ಲಿತ್ತು, ಯಾಕಂದ್ರೆ ಬಳ್ಳಾರಿ ಜಿಲ್ಲೆಗೆ ಸಂಬಂಧಿಸಿರ್ತಕ್ಕಂಥ ಈ ಎಲ್ಲ ಭಾಗ ಹೀಗೆ ಸಂಖ್ಯಾಬಲ ತೆಗೆದುಕೊಂಡು ಎಲ್ಲರ ಬೆಂಬಲ ತೆಗೆದುಕೊಂಡು ದೆಹಲಿಗೆ ಹೋದ್ರು ಅಂತಕ್ಕಂಥದ್ದು ಇವತ್ತು ನೆನಪಿಸಿಕೊಳ್ತೇನೆ. ದುರಂತ, ದುರಂತ. ಎಷ್ಟು ಶ್ರಮ ವಹಿಸಿದರೂ ಕೂಡ ನಮ್ಮ ಈ ಗಡಿಭಾಗದ ಕನ್ನಡಿಗರು ಅಂತಕ್ಕಂಥ ಅಭಿಮಾನಿಗಳು ಅಲ್ಲಿ ಫೇಲ್ ಆಗಿ ಹೋಯಿತು. ಆದ್ವಾನಿ, ಆಲೂರು, ರಾಯದುರ್ಗ ಕೇವಲ ಕೇವಲ ಆಂಧ್ರದಲ್ಲೇ ಉಳಿದುಕೊಂಡು ಹೋಗಿದ್ದು ನಿಜವಾಗ್ಲೂ ಕೇಳಿ ನಮ್ಮಲ್ಲಿರ್ತಕ್ಕಂಥ ಅನೇಕ ಅಭಿಮಾನಿಗಳಲ್ಲಿ ಒಬ್ಬರಾಗಿರ್ತಕ್ಕಂಥ ರಂಗನಗೌಡರು ದಿಗ್ಭ್ರಾಂತರಾಗಿ ಮೆಲ್ಲಗೆ ಕುಸಿದು ಬಿದ್ರಂತಕ್ಕಂಥದ್ದನ್ನ ಕೇಳಿದ್ವಿ, ಕುಸಿದು ಬಿದ್ದಂತೆ. ಇಂತಹ ಒಂದು ಪರಿಸ್ಥಿತಿಯಲ್ಲಿ ಕೂಡ ಸುಮ್ಮನೆ ಬಿಡಲಿಲ್ಲ, ಸುಮ್ಮನೆ ಬಿಡಲಿಲ್ಲ. ಕನ್ನಡದ ಕೆಚ್ಚು ಆರಿದ್ದಿಲ್ಲ ಅಂತಾನೆ. ಏಕೀಕರಣದಲ್ಲೇ ನಾವು ಸೋತೆವು, ಆಂಧ್ರಕ್ಕೆ ಸೇರಿದೆವು. ಛಲದಂಕ ಮಲ್ಲರಂತೆ 1947ರಲ್ಲಿ ಎಲೆ ಮಲ್ಲೇಶಪ್ಪನವರ ಹೈಸ್ಕೂಲನ್ನು ಪ್ರಾರಂಭಿಸಿರ್ತಕ್ಕಂಥದ್ದು ಆದ್ವಾನಿಯಲ್ಲಿ 75 ವರ್ಷಗಳನ್ನು ಅದು ಇವತ್ತು ಆಚರಿಸ್ತಾ ಇದೆ. ಅಲ್ಲಿಂದ ಬಂದಿರತಕ್ಕಂಥ ಅನೇಕ ಅನೇಕ ಮಹನೀಯರು ಇವತ್ತು ದೊಡ್ಡ ಅಡ್ವೊಕೇಟ್ಗಳಾಗಿರ್ತಕ್ಕಂಥದ್ದು ಮುಖ್ಯ ಅಲ್ಲ, ನಾನು ಈ ಬೇರೆ ಬೇರೆ ವಿಚಾರವಾದಿಗಳಾಗಿದ್ದಾರೆ, ವಿಜ್ಞಾನಿಗಳಾಗಿದ್ದಾರೆ. ಅಲ್ಲಿಂದ ಬಂದಿರತಕ್ಕಂಥವ್ರು ಬೇರೆ ಬೇರೆಯಾಗಿ ಬಂದಿರತಕ್ಕಂಥ ಆ ಒಂದು ಇಟ್ಟ ನೆಟ್ಟ ಸಸಿ ಹೆಮ್ಮರವಾಗಿ ಆ ಹೈಸ್ಕೂಲ್ ದೊಡ್ಡದಾಯಿತು. ಅಂದ್ರೇನು, ಏಕೀಕರಣ ಆದ ಮೇಲೆ ಕೂಡ ಅವ್ರು ಎಂದೂ ಕೂಡ ಎದೆಗುಂದದೆ ಆ ಒಂದು ಶಾಲೆಯನ್ನು ಮಾಡಿದರು. ಅಷ್ಟೇ ಅಲ್ಲ, ನದಿ ಚಾಗಿಲಿ 1972ರಲ್ಲಿ ಏನೂ ಕಾಸು ಇಲ್ಲದ, ಬಿಡಿಗಾಸು ಇಲ್ಲದ ಮಠ ಚನ್ನಬಸವ ಶಿವಯೋಗಿಗಳ ಮಠ, ಒಳಬಳ್ಳಾರಿ ಚನ್ನಬಸವ ಶಿವಯೋಗಿಗಳ ಮಠ ಇದೆ ಆ ನದಿ ಚಾಯಿಲಿ. ಅವರು ಒಮ್ಮಿಂದೊಮ್ಮೆಲೆ 35,000 ರೂಪಾಯಿಗಳನ್ನು 7 ಎಕರೆ ಭೂಮಿಯನ್ನು ಕನ್ನಡಕ್ಕಾಗಿ ದಾನ ಮಾಡಿದರು ಆ ಚನ್ನಬಸವ ಶಿವಯೋಗಿಗಳಂತಕ್ಕಂಥ ಮಾತನ್ನು ಇವತ್ತು ನೆನಪಿಸಿಕೊಳ್ಬೇಕು. ಎಂತೆಂಥ ಕೊಡುಗೆಗಳಿದ್ದಾವೆ ನೋಡ್ರಿ, ಎಂತೆಂಥ ಕೊಡುಗೆ ಕೊಟ್ಟವರು ಕನ್ನಡ ಈ ಆಂಧ್ರ ಗಡಿಭಾಗದಲ್ಲಿದ್ದು ಅಂತಕ್ಕಂಥದ್ದು ನೆನಪು ಮಾಡ್ಕೊಳ್ತಾ ಇದ್ದೀನಿ. ಹೀಗೆ ಸಾಲಾಗಿ ಹೇಳ್ತಾ ಹೋದರೆ ದೊಡ್ಡ ಹರಿವಾಣದಲ್ಲಿ, ಒಳಗುಂದದಲ್ಲಿ, ಹಾಗೆಯೇ ಬದನೆಹಾಳಿನಲ್ಲಿ, ಅಷ್ಟೇ ಅಲ್ಲ ನದಿ ಚಾಗಿಯಲ್ಲಿ ಎಲ್ಲ ಕಡೆ ಕನ್ನಡ ಶಾಲೆಗಳಾದವು, ಕನ್ನಡ ಶಾಲೆಗಳಾದವು. ಪೂರಕವಾಗಿ ಇವತ್ತಿಗೂ ಕಲಿಕಾ ಕೇಂದ್ರಗಳಿವೆ ನಮ್ಮಲ್ಲಿ.
ಶಾಲೆಗೊಂದು ಕನ್ನಡ ಕಾರ್ಯಕ್ರಮಗಳನ್ನು ನಡೆಸ್ತಾ ಇದ್ದೀವಿ. ಕರ್ನಾಟಕದಲ್ಲಿ ಇರ್ಲಿಕ್ಕಿಲ್ಲ ಅವೇನು ಅಂತ ಅನಿಸ್ತದೆ ನನಗೆ. ಆದ್ರೆ ನಮ್ಮ ಭಾಗದಲ್ಲಿ ಶಾಲೆಗೊಂದು ಕನ್ನಡ ಕಾರ್ಯಕ್ರಮ ಈ ಶಾಲೆಗಳಿಗೆ ಪೂರಕವಾಗಿ ನಡೆಸ್ತಾ ಇದ್ದೇವೆ. ನಮ್ಮ ಭಾಗದಲ್ಲಿ ಸುಮಾರು ಸುಮಾರು ಲಕ್ಷಗಟ್ಟಲೆ ಜನಸಂಖ್ಯೆ ಇದೆ, ಲಕ್ಷಗಟ್ಟಲೆ ಜನಸಂಖ್ಯೆ ಇದೆ. ಈಗಾಗಲೇ ಎಲ್ಲವುಗಳನ್ನು ನಮ್ಮ ಸಾಧ್ಯಂತವಾಗಿ ಅಮರ್ ದೀಕ್ಷಿತ್ ಸರ್ ಅವರು ಹೇಳ್ತಕ್ಕಂಥದ್ದು. ಮತ್ತೆ ಮತ್ತೆ ನಾನು ಚರ್ವಿತ ಚರವಣ ಆಗ್ತತೆ ಮತ್ತೆ ಹೇಳಿದ್ರೆ ಅಂತಕ್ಕಂಥದ್ದನ್ನು ಭಯಪಟ್ಟು ಆ ವಿಷಯಕ್ಕೆ ಸ್ವಲ್ಪ ಇತ್ತ ಕಡೆ ಬರ್ತಾ ಇದ್ದೀನಿ. ಅಂದಮೇಲೆ ಅಭ್ಯಾಸಕ್ಕೆ ಪೂರ್ವಕವಾಗಿ ಇವೆಲ್ಲ ಮಾಡ್ತಾ ಇದ್ದಾರೆ. ಆಮೇಲೆ ಕನ್ನಡ ಸಾಹಿತ್ಯ ಪರಿಷತ್ ಏರ್ಪಡಿಸಕ್ಕಂಥ ಪ್ರವೇಶ, ಜಾಣ, ಕಾವ, ರತ್ನ ಪರೀಕ್ಷೆಗಳನ್ನು ನಾವು ನಡೆಸ್ತಾ ಇದ್ದೀವಿ ಅಂತಕ್ಕಂಥದ್ದು ಅನೇಕ ಉಪಾಧ್ಯಾಯರ ಅದಕ್ಕೆ ಅಂಕಿತ ಭಾವವನ್ನು ನಮ್ಮ ಭಾಗದಲ್ಲಿ ಇಟ್ಟು ನಡೆಸ್ತಾ ಇದ್ದಾರೆ. ಅಷ್ಟಿಗೆ ಮುಗಿಲಿಲ್ಲ. ಕನ್ನಡ ಸಾಹಿತ್ಯ ರಂಗದಲ್ಲಿ ಎಂತೆಂಥ ದಿಗ್ಗಜಗಳು ಇಲ್ಲಿದ್ರು ಅಂತಕ್ಕಂಥದ್ದು ನೆನಪು ಮಾಡಿಕೊಳ್ಬೇಕು ನಾವು. ಶ್ರೀ ದೇವಿ ಪುರಾಣವನ್ನು ಬರೆದಿರ್ತಕ್ಕಂಥ ಚಿದಾನಂದ ಅವಧೂತರು ಗಡಿಭಾಗದ, ಆಂಧ್ರ ಗಡಿಭಾಗದ ದೊಡ್ಡ ಹರಿವಾಣದಲ್ಲಿ ಇದ್ರು ಅಂತಕ್ಕಂಥದ್ದು ಹೆಮ್ಮೆಯಿಂದ ನಾನು ಹೇಳ್ಕೊಳ್ತಾ ಇದ್ದೀನಿ. ಇಡೀ ರಾಜ್ಯಕ್ಕೆ ಮಾತ್ರವಲ್ಲ, ಎಲ್ಲರಿಗೆ ಬೇಕಾಗಿರ್ತಕ್ಕಂಥ ದೇವಿ ಪುರಾಣ ಅದು ಸಾಹಿತ್ಯ ರಂಗದಲ್ಲಿ ದೊಡ್ಡ ಪರಾಯಣ ಗ್ರಂಥ ಅಂತಕ್ಕಂಥ ಹೆಸರನ್ನು ಪಡೆದಿರತಕ್ಕಂಥದ್ದು. ಅಂದಮೇಲೆ ಉದ್ದಂಡ ಕವಿಯಾಗಿರ್ತಕ್ಕಂತಹ ಬಸವ ಪುರಾಣ ಬರೆದ ಭೀಮ ಕವಿ ಕೂಡ ಈ ಭಾಗದಲ್ಲಿ ತಿರುಗಾಡಿ ಗಡೇಕಲ್ಲಿನಲ್ಲಿ ಅವರು ಐಕ್ಯ ಆಗಿರ್ತಕ್ಕಂಥ ಒಂದು ಸಮಾಧಿ ಕೂಡ ಇದೆ, ಸಮಾಧಿ ಕೂಡ ಇದೆ ಅಂತಕ್ಕಂಥದ್ದು ನೆನಪಿಸ್ಕೊಳ್ತಾ, ಹೀಗೆ ಮುಂತಾದ ಸ್ಥಳದಲ್ಲಿ ನೀವು ಕೇಳಿರಬಹುದು, ಚೀಕಲ್ಪರಿಯಲ್ಲಿರ್ತಕ್ಕಂಥ ದಾಸರು, ಅವರ ಹೆಸರು ನಿಮಗೆಲ್ಲ ಗೊತ್ತು. 20,000 ದೇವರ ನಾಮಗಳನ್ನು ಬರೆದ್ರು. 20,000 ದೇವರ ನಾಮಗಳನ್ನು ಬರೆದ್ರು ವಿಜಯದಾಸರು. ವಿಜಯದಾಸರು ಅಲ್ಲಿಂದ ನದಿ ಚಾಗಿ ಈ ಭಾಗದಲ್ಲಿ, ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಈ ಎಲ್ಲ ಹಳ್ಳಿಗಳನ್ನು ಅವರು ಸಂಚರಿಸಿದರು. ಈ ಮಂತ್ರಾಲಯಕ್ಕೂ ಬಂದರು, ಆದವಾನಿಗೆ ಬಂದರು. ಕೊನೆಗೆ ಆಲೂರು ತಾಲೂಕಿನ ಚಿಪ್ಪಗಿರಿಯಲ್ಲಿ ಐಕ್ಯವಾಗಿರ್ತಕ್ಕಂಥ ವಿಜಯದಾಸರು ಕೂಡ ದೊಡ್ಡ ಕೊಡುಗೆಯನ್ನು ಕನ್ನಡಕ್ಕೆ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಇವತ್ತು ನಾನು ಘಂಟಾಘೋಷವಾಗಿ ಹೇಳಬೇಕಾಗಿದೆ. ಅಂದಮೇಲೆ ಇತ್ತೀಚಿನ ಕವಿಗಳಲ್ಲಿ, ಇತ್ತೀಚಿನ ಸಾಹಿತಿಗಳಲ್ಲಿ ವೀರಭದ್ರ ಅಂತ ಇದ್ರು. ಸಿ ವೀರಭದ್ರ ಅಂತ ಆತನ ಹೆಸರು. ಅವರು ಬೇರೆ ಯಾವ ಊರಲ್ಲ, ಆದ್ವಾನಿಯವರು. ಆದ್ವಾನಿಯವರು ಅನೇಕ ಜನ ಆ ಹೆಸರು ಕೂಡ ಕೇಳಿರಬಹುದು. ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಪ್ರೊಫೆಸರ್ ಆಗಿದ್ದರು. ಅವರು ಬರೆದಿರ್ತಕ್ಕಂಥ ಪ್ರತಿ ಸಾಹಿತ್ಯಿಕ ಗ್ರಂಥಗಳು ಕರ್ನಾಟಕದ ವಿಶ್ವವಿದ್ಯಾಲಯಕ್ಕೆ ಪಠ್ಯ ಭಾಗಗಳಾಗುವಂತಕ್ಕಂಥದ್ದು ಇವತ್ತು ಹೇಳಬೇಕಾಗಿದೆ.
ಶ್ರೀ ವೀರಭದ್ರ. ಹಾಗೆ ಇವತ್ತಿನ ಕುಂ ವೀರಭದ್ರಪ್ಪ ಅಂತ ಎಲ್ಲರಿಗೂ ಗೊತ್ತು. ಸುಮಾರು 50 ಪುಸ್ತಕಗಳನ್ನು ಕನ್ನಡ ಸಾಹಿತ್ಯಕ್ಕೆ ಕಥೆ, ಕಾದಂಬರಿ, ನಾಟಕ, ವಿಮರ್ಶೆ, ವೈವಿಧ್ಯಮಯ ಕೊಡುಗೆಗಳನ್ನು ಕೊಟ್ಟಿರ್ತಕ್ಕಂಥವ್ರು ಶ್ರೀ ಯಾರು ಕುಂ ವೀರಭದ್ರಪ್ಪನವರು. ಹೀಗೆ ನಮ್ಮ ಭಾಗದಲ್ಲಿ ಕೆಲವು ಕವಿಗಳು ಕೂಡ ಬೆಳಕಿಗೆ ಬರ್ತಿರ್ತಕ್ಕಂತಹದ್ದು ಶುಭ ಸೂಚಕವಾಗಿರ್ತಕ್ಕಂತಹದ್ದು, ಶುಭ ಸೂಚಕವಾಗಿರ್ತಕ್ಕಂಥದ್ದು. ಕನ್ನಡ ನಾಟಕಗಳ ಗಣಿ, ಕನ್ನಡ ನಾಟಕಗಳೇ ಗಣಿ, ಗಡಿನಾಡ ಗಣಿ ಅಂತಕ್ಕಂಥದ್ದು ಇವತ್ತು ಹೇಳಬೇಕು. 70 ವರ್ಷಗಳನ್ನ ಒಂದೇ ಕಡೆ, 70 ವರ್ಷಗಳಿಂದ ಒಂದೇ ಕಡೆಗೆ ನಾಟಕಗಳನ್ನು ಪ್ರದರ್ಶನ ಮಾಡಿರ್ತಕ್ಕಂಥ ಊರು ಯಾವುದಾದ್ರಿಂದ ಅದು ಬದನೆಹಾಳು, ಬದನೆಹಾಳು. ಎರಡನೇದಾಗಿ ಹೊಳಗುಂದ. ಇವತ್ತಿಗೂ ಕೂಡ ಅಲ್ಲಿ ಕನ್ನಡ ನಾಟಕಗಳನ್ನು ಪ್ರತಿ ವರ್ಷ ಪ್ರತಿ ವರ್ಷ ಆಡಿಸ್ತಾ ಇದ್ದಾರೆ ಅಂತಕ್ಕಂಥದ್ದು. ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯ ಪ್ರಶಸ್ತಿ ಕೂಡ ಭೀಮಣ್ಣ ಅಂತಕ್ಕಂಥ ಇದೇ ಒಂದು ಸಭೆಗೆ ಬಂದಿರತಕ್ಕಂಥ ಭೀಮಣ್ಣನಿಗೆ ಬಂತು ಅಂತಕ್ಕಂಥದ್ದು ಹೆಮ್ಮೆಯಿಂದ ಇವತ್ತು ಹೇಳಬೇಕು, ಹೆಮ್ಮೆಯಿಂದ ಹೇಳಬೇಕು. ಇನ್ನೆಷ್ಟೋ ಕವಿ ಕಲಾವಿದರು, ವಿದ್ವಾಂಸರು ಆಂಧ್ರ ಗಡಿಭಾಗದಲ್ಲಿ ವೈವಿಧ್ಯಮಯವಾಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಎಲ್ಲವನ್ನು ವಿವರಿಸಲಿಕ್ಕೆ ಸಮಯ ಇಲ್ಲ, ಸಮಯ ಇಲ್ಲ. ದಯವಿಟ್ಟು ನನ್ನ ಆಶಯಗಳನ್ನು ಎಲ್ಲರೂ ಹೇಳಿದ್ದಾರೆ, ಸಮಸ್ಯೆಗಳನ್ನು ಎಲ್ಲರೂ ಹೇಳಿದ್ದಾರೆ, ಮತ್ತೆ ಮತ್ತೆ ಅವುಗಳನ್ನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ನಮಗೆ ಬೇಕಾಗಿರ್ತಕ್ಕಂತಹ ಪರಿಹಾರ ಏನು, ನಿರೀಕ್ಷೆಗಳೇನು, ನಮಗೆ ಬೇಕಾಗಿರ್ತಕ್ಕಂತಹ ಬೇಡಿಕೆಗಳೇನು ಅಂತಕ್ಕಂಥದ್ದು ಮತ್ತೆ ಮತ್ತೆ ಹೇಳಲಿಕ್ಕೆ ನಾನು ಇಷ್ಟಪಡದೆ ನನಗೆ ಕೊಟ್ಟಿರ್ತಕ್ಕಂತಹ ಸ್ವಲ್ಪ ಸಮಯದಲ್ಲಿ ಇವೆಲ್ಲವುಗಳನ್ನು ಮುಗಿಸುತ್ತಾ, ನಮಗೆ ಬೇಕಾಗಿರ್ತಕ್ಕಂಥ ಹಾಸ್ಟೆಲ್ ಸಮಸ್ಯೆ, ಹಾಸ್ಟೆಲ್ ಸಮಸ್ಯೆಗಾಗಿ ಮೊನ್ನೆ ಮೊನ್ನೆ ಹೋರಾಟ ಮಾಡಿರ್ತಕ್ಕಂಥ ಹರಿವಾಣದ ಆ ಹುಡುಗಿಯನ್ನು ನೆನಪಿಸ್ಕೊಂಡ್ರೆ ಕಣ್ಣಲ್ಲಿ ನೀರು ಬರ್ತಾ ಇದೆ. ಯಾವ ಹಾಸ್ಟೆಲ್ಗೆ ಹೋದರೂ ಕೂಡ ಸೀಟ್ ಸಿಗಲಿಲ್ಲ. ಮನೆಯಲ್ಲಿ ಬಡತನ, ಮನೆಯಲ್ಲಿ ಬಡತನ ಅಂಥದ್ದನ್ನು ಅದು ಕೊನೆಗೆ ಮಾಧ್ಯಮಗಳ ಮೂಲಕ ನಮ್ಮ ರಾಜ್ಯದ CM ಅವರಿಗೆ, ಸಿದ್ದರಾಮಯ್ಯ ಅವರಿಗೆ ಹೋದ ಮೇಲೆ ಅವರಿಗೆ ಸೀಟ್ ಸಿಕ್ತು ಅಂತಕ್ಕಂಥದ್ದು ಇವತ್ತು ನಾನು ಕೇಳ್ತಾ ಇದ್ದೀನಿ ಅಂತಂದಮೇಲೆ ಇಂಥವ್ರು ಎಷ್ಟೋ ಜನ ಇದ್ದಾರೆ, ಎಷ್ಟೋ ಜನ ವಂಚಿತರಿದ್ದಾರೆ ಈ ಗಡಿಭಾಗದಲ್ಲಿ. ಅಂಥವರಿಗಳಿಗೆಲ್ಲ ಎಲ್ಲರೂ ಕೂಡ ಈ ಸಾಹಿತ್ಯ ಪರಿಷತ್ತಿರ್ಬೋದು, ಮುಖ್ಯವಾಗಿ ಸಾಹಿತ್ಯ ಪರಿಷತ್ತು ಸರ್ಕಾರಕ್ಕೆ ಒಂದು ಮಾಧ್ಯಮವಾಗಿ ಕೆಲಸ ಮಾಡತಕ್ಕಂಥದ್ದು ಎಷ್ಟೋ ಬಾರಿ ನಾವು ಮಹೇಶ್ ಜೋಶಿಯವರ ಮಾತನ್ನು ಕೇಳಿದ್ದೀವಿ. ಅಂದಮೇಲೆ ಇವರ ಮೂಲಕ ಸರ್ಕಾರಕ್ಕೆ ತಿಳಿಸುವುದಿಷ್ಟೇ, ನಮಗೆಲ್ಲ ಏನು ಬೇಕಾಗಿದೆ. ಯಾಕಂದರೆ ಒಂದು ಕೇವಲ ಅಭಿಮಾನದಿಂದ ಓದಿರ್ತಕ್ಕಂಥ ಮಕ್ಕಳು ನಮ್ಮ ಈ ಭಾಗದಲ್ಲಿರ್ತಕ್ಕಂಥವ್ರು, ಅವರಿಗೆ ಸೌಲಭ್ಯವನ್ನು ಒದಗಿಸಿಕೊಟ್ರೆ ಮತ್ತೆ ಹೆಚ್ಚು ಈ ಒಂದು ಗಡಿಭಾಗ ಬಲವಾಗ್ತದೆ. ಸೀರೆ ಗಟ್ಟಿ ಇರಬೇಕಾದ್ರೆ, ಸೀರೆ ಗಟ್ಟಿ ಇರಬೇಕಾದ್ರೆ ಪೀತಾಂಬರ ಸೀರೆ ದಡಿ ಗಟ್ಟಿಗಿರಬೇಕು, ಅಂಚು ಗಟ್ಟಿ ಇರಬೇಕು ಅಂತಕ್ಕಂಥ ಮಾತನ್ನು ಹೇಳಿ ಈ ಗಡಿ ಭಾಗಕ್ಕೆ ನೀವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ನಡೆಸಿಕೊಡ್ತಕ್ಕಂಥ ಈ ಭಾಗದಲ್ಲಿ ಎಲ್ಲ ನಾವು ಕೂಡ ಈ ಮಂತ್ರಾಲಯದಲ್ಲಿ ಸಂಭ್ರಮದಿಂದ ಮಾಡಿ ನಮಗೆಲ್ಲ ಸಂತೋಷ ಕೊಟ್ಟಿರ್ತಕ್ಕಂಥ ನಿಮಗೆಲ್ಲ ತುಂಬವಾದ ಧನ್ಯವಾದಗಳನ್ನು ಅರ್ಪಿಸಿ ವಿಷಯ ಮಂಡನೆ ಮಾಡುವ ವಿಷಯವನ್ನು ಸಂಪನ್ನಗೊಳಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ತೆಲುಗು ತಾಯಿ.